High command ನಾಯಕರ ಭೇಟಿ ಬಳಿಕ ಡಿಸಿಎಂ DK Shivakumar ಸಂಪೂರ್ಣ ಸಂತೋಷದಲ್ಲಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ಅವರನ್ನ ಕೆಳಗಿಳಿಸಬೇಕು ಅಂತ ಯತ್ನಿಸ್ತಾ ಇದ್ದವರಿಗೆ ಎಚ್ಚರಿಕೆಯ ಸಂದೇಶವನ್ನ ರವಾನಿಸಿದ್ದಾರೆ. ನನ್ನಲ್ಲಿರುವ ನಾಯಕತ್ವ ಗುಣವನ್ನೇ ನೋಡಿಕೊಂಡು ಹೈಕಮಾಂಡ್ ನನಗೆ ಈ ಜವಾಬ್ದಾರಿಯನ್ನ ಕೊಟ್ಟಿದೆ, ಸುಮ್ಮನೆ ಕುಳಿತುಕೊಳ್ಳೋಕ್ ಅಲ್ಲ ಅಂತ ಹೇಳುವ ಮೂಲಕ ಅವರು ತಮ್ಮ ವಿರುದ್ಧದ ವಿರೋಧಿಗಳಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಡಿಕೆಶಿ ಹೈಕಮಾಂಡ್ ಮುಂದೆ ಏನ್ ಮನವಿ ಮಾಡಿದ್ರು, ನಾಯಕತ್ವದ ಬಗ್ಗೆ ಅವರು ಕೊಟ್ಟ ಭರವಸೆ ಏನು, ಸಂಪೂರ್ಣ ವಿವರ ಇಲ್ಲಿದೆ ನೋಡಿ.
ಅದಕ್ಕೆಲ್ಲ ಡೆಲ್ಲಿ ಉತ್ತರ ಕೊಡ್ತಾರೆ ಬಿಡಿ.
ನನ್ನ ನಾಯಕತ್ವ ನೋಡಿಯೇ ವರಿಷ್ಠರು ಆಯ್ಕೆ ಮಾಡಿದ್ದು. ನಾಯಕತ್ವ ಪ್ರಶ್ನಿಸಿದವರಿಗೆ ಡಿಸಿಎಂ ಡಿಕೆಶಿ ಡಿಚ್ಚಿ. ಹೌದು, ಕೆಪಿಸಿಸಿ ಅಧ್ಯಕ್ಷರನ್ನ ಬದಲಾಯಿಸಬೇಕೆಂದು ಆಗ್ರಹಿಸಿದ್ದ ಸ್ವಪಕ್ಷೀಯ ವಿರೋಧಿಗಳಿಗೆ ಡಿಕೆಶಿ ಮಾತಿನಲ್ಲೇ ತೀಕ್ಷ್ಣ ಉತ್ತರ ನೀಡಿದ್ದಾರೆ. ಹೈಕಮಾಂಡ್ ಕೂಡ ಡಿಸಿಎಂಗೆ ಮತ್ತಷ್ಟು ಬಲ ತುಂಬಿದಂತೆ ಕಾಣುತ್ತೆ. ಈ ಕಾರಣಕ್ಕೆ ತಾವು ನಾಯಕರಾಗಿ ಮುಂದುವರಿಯುವುದರಲ್ಲಿ ಸಂಶಯ ಬೇಡ ಎಂಬ ಸಂದೇಶವನ್ನ ರವಾನಿಸಿದ್ದಾರೆ. ನನ್ನ ನಾಯಕತ್ವವನ್ನ ನಂಬಿಯೇ ಪಕ್ಷ ಈ ಜವಾಬ್ದಾರಿ ನೀಡಿದೆ, ಸುಮ್ಮನೆ ಕುಳಿತುಕೊಳ್ಳಲು ಅಲ್ಲ ಎಂದಿದ್ದಾರೆ. ಡಿಕೆಶಿಯ ಈ ಹೇಳಿಕೆ ಗೃಹ ಸಚಿವ ಪರಮೇಶ್ವರ್, ಸಚಿವ ರಾಜಣ್ಣ, ಮಹದೇವಪ್ಪ ಹಾಗೂ ಸತೀಶ್ ಜಾರಕಿಹೊಳಿಗೆ ನೇರವಾಗಿ ಕೌಂಟರ್ ಕೊಟ್ಟಂತಿದೆ.
ಹೋದ ಎಲೆಕ್ಷನ್ ಅಲ್ಲಿ ಕ್ಯಾಂಪೇನ್ ಕಮಿಟಿ ಚೇರ್ಮನ್ ಇದ್ದೆ ನಾನು, ಸಿದ್ದರಾಮಯ್ಯನವರು ಚೀಫ್ ಮಿನಿಸ್ಟರ್ ಇದ್ದಾಗ. ಹೋದ ಎಲೆಕ್ಷನ್ ಅಲ್ಲಿ ಪಾರ್ಟಿ ಪ್ರೆಸಿಡೆಂಟ್ ಇದ್ದೆ, ಈಗ ಡೆಪ್ಟಿ CM ಇದ್ದೀನಿ. ಸೊ ಇಷ್ಟೆಲ್ಲ ನನಗಿರುವಂಥ ವೈಬ್ರೇಷನ್ನು, ನನಗಿರುವಂಥ ಸ್ಟ್ರೆಂತು, ನನಗಿರುವಂಥ ಎಕ್ಸ್ಪೀರಿಯನ್ಸು ಬೇರೆ ಎಲ್ಲ
ಸಿಎಂ ಹುದ್ದೆಗೆ ಸಂಬಂಧಿಸಿದಂತೆ ತಮ್ಮ ಪ್ರಯತ್ನಗಳ ಬಗ್ಗೆ ಡಿಕೆಶಿ ಮಾರ್ಮಿಕವಾಗಿ ಪ್ರತಿಕ್ರಿಯೆ ನೀಡಿದ್ದಾರೆ. ನನಗೆ ನನ್ನದೇ ಆದ ಮುಖ ಪರಿಚಯವಿದೆ, ವೈಬ್ರೇಷನ್ ಇದೆ. ದೆಹಲಿ ಕರೆಯುತ್ತೆ, ಬಿಹಾರ, ತಮಿಳುನಾಡು, ಆಂಧ್ರ, ತೆಲಂಗಾಣವೂ ಕರೆಯುತ್ತೆ. ಯಾಕಂದ್ರೆ ನನಗೆ ಮುಖ ಮೌಲ್ಯವಿದೆ, ನಾಯಕತ್ವವಿದೆ ಎಂದು ಹೇಳಿದ್ದಾರೆ. ಇದರಿಂದ ತಮ್ಮ ನಾಯಕತ್ವವನ್ನ ಪ್ರಶ್ನೆ ಮಾಡುವವರಿಗೆ ತಮ್ಮದೇ ರೀತಿಯಲ್ಲಿ ಟಾಂಗ್ ನೀಡಿದ್ದಾರೆ. ಪ್ರಯತ್ನ ಮಾಡಬಹುದು, ಅದು ವಿಫಲವಾಗಬಹುದು, ಆದರೆ ಮಾಡಿರುವ ಪ್ರಾರ್ಥನೆ ವಿಫಲವಾಗುವುದಿಲ್ಲ ಎಂದು ಹೇಳುವ ಮೂಲಕ ವಿರೋಧಿಗಳಿಗೆ ಕೌಂಟರ್ ಕೊಟ್ಟಿದ್ದಾರೆ.
Siddaramaiah also will lead the party. ಈ ಅವರು ಎರಡು ಟರ್ಮ್ ಚೀಫ್ ಮಿನಿಸ್ಟರ್ ಆಗಿ ನಮ್ಮ ಪಕ್ಷಕ್ಕೆ ಎರಡು ಸತಿ ಅಪೋಸಿಷನ್ ಲೀಡರ್ ಆಗಿ, you will also, we are collective leadership will go. ಅವ್ರ ಒಂದ್ ಕಡೆ ಹೋಗ್ತಾರೆ, ನಾನೊಂದ್ ಕಡೆ ಹೋಗ್ತೀನಿ, ಇನ್ನೊಬ್ರು ಒಂದ್ ಕಡೆ ಹೋಗ್ತಾರೆ.
ಶಿವರಾತ್ರಿಯ ಅಂಗವಾಗಿ ಈಶಾ ಫೌಂಡೇಶನ್ ಆಯೋಜಿಸಿರುವ ಕಾರ್ಯಕ್ರಮದಲ್ಲಿ ಡಿಕೆಶಿ ಭಾಗವಹಿಸುತ್ತಿದ್ದಾರೆ. ಇದೇ ವೇದಿಕೆಯಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಕೂಡ ಹಾಜರಾಗ್ತಿದ್ದಾರೆ. ಈ ಹಿಂದೆ ಡಿಕೆಶಿಯ ಸಿಎಂ ಆಕಾಂಕ್ಷೆ ಕೈತಪ್ಪಿದ ಬಳಿಕ ಅವರು ಬಿಜೆಪಿ ಕಡೆ ಹೋಗಬಹುದು ಎಂಬ ಊಹಾಪೋಹಗಳು ಕೇಳಿಬಂದಿದ್ವು. ಈಶಾ ಫೌಂಡೇಶನ್ ಕಾರ್ಯಕ್ರಮವೆಂಬ ನೆಪದಲ್ಲಿ ಡಿಕೆಶಿ ಮತ್ತು ಅಮಿತ್ ಶಾ ಭೇಟಿಯಾಗ್ತಾರಾ? ಡಿಕೆಶಿಯ ಮುಂದಿನ ರಾಜಕೀಯ ಚಾಲು ಏನು ಎಂಬುದನ್ನ ಡಿಕೆಶಿ ಹೇಳ್ತಾರೆ, ಕೇಳಿ.
My party has elected him as chief minister. I am his deputy chief minister. I am the president.
We respect the decision of the party. ಅದಕ್ಕೆಲ್ಲ ಡೆಲ್ಲಿಯವರು ಉತ್ತರ ಕೊಟ್ಕೋತಾರ ಬಿಡಿ.
ಒಟ್ಟಾರೆ ಹೈಕಮಾಂಡ್ ಭೇಟಿ ಬಳಿಕ ಡಿಕೆಶಿ ತುಂಬಾ ಖುಷಿಯಾಗಿದ್ದಾರೆ. ಡಿಕೆ ವಿರೋಧಿಗಳಿಗೆ ಹೈಕಮಾಂಡ್ ತಡೆಗಟ್ಟಲು ಮುಂದಾಗಿದೆಯಾ ಎಂಬ ಪ್ರಶ್ನೆಯೂ ಉದ್ಭವಿಸಿದೆ. ಜೊತೆಗೆ ನಾಯಕತ್ವದ ವಿಷಯದಲ್ಲಿ ಹೈಕಮಾಂಡ್ ಮೇಲೆ ದೃಢ ನಂಬಿಕೆಯನ್ನ ಇಟ್ಟಿದ್ದಾರೆ ಎಂದು ಕಾಣುತ್ತೆ. ಕ್ಯಾಮರಾ ಪರ್ಸನ್ ರಮೇಶ್ ನಾಯಕ್ ಜೊತೆ Prashobh Devanahalli, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.